Good morning, this is Daya Bhovi, welcome to my YouTube channel. ಇವಾಗ ನೋಡ್ತಿದ್ದೀರಾ, ಈ ವಿಡಿಯೋದಲ್ಲಿ ತುಂಬಾ ಒಂದು ಸ್ಪೆಷಲ್ ಕಂಟೆಂಟ್ ಇರತ್ತೆ. ತುಂಬಾ ಪಾಪ್ಯುಲರ್ ಇರುವಂತ ಪರ್ಸನ್ ಕೂಡ ಅವರು. ಆ ಪರ್ಸನ್ ಕಾರ್ ತಗೊಂಡಿದ್ದಾರೆ. ಆ ಕಾರ್ನ ಚೆನ್ನೈಯಿಂದ ಡೆಲಿವರಿ ಮಾಡಿದ್ದಾರೆ. ಆಲ್ರೆಡಿ ನಿಮ್ಗೆ ಈ ನ್ಯೂಸ್ ಗೊತ್ತಿರುತ್ತೆ. ಯಾರಂತಂದ್ರೆ LEKI GOSWAMI ಅವರು ಕಾರ್ನ ಡೆಲಿವರಿ ಮಾಡಿದ್ದಾರೆ ಮೊನ್ನೆ ಚೆನ್ನೈನಲ್ಲಿ. ಆ, ಅದು ಇವಾಗ ಆ, ಬೆಂಗಳೂರಲ್ಲಿ ಮೆಜೆಸ್ಟಿಕ್ ಹತ್ರ ಜಿ ಬಿ ಜಿ ಎನ್ ಯಾವ್ದೋ ಒಂದು ಸ್ಟೇಡಿಯಂ ಇದೆ, ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಬಟ್ ಲೊಕೇಶನ್ ಅಲ್ಲಿ ಇದೆ. ಸೊ ಅಲ್ಲಿಗೆ ನಾವು ಇವಾಗ ಹೊರಡ್ತಿದೀವಿ. ನೋಡಿ.
Good morning, welcome to my YouTube channel. This is Daya Bhovi. Start ಆಗಿದ್ದೀನಿ ಇವಾಗ, ಇಲ್ಲಿಂದ ಸ್ಟಾರ್ಟ್ ಆಗಿದ್ದೀನಿ, ಹೋಗ್ತಿದ್ದೀನಿ. ನೆಕ್ಸ್ಟ್ ಗಾಡಿಗೆ ಫ್ಯೂಲ್ ಇಲ್ಲ, ಫ್ಯೂಲ್ ಹಾಕ್ಸ್ಕೊಂಡು ಸೀದಾ ನಾನು ಹೇಳಿದ್ನಲ್ಲ ತಮ್ಮೇಲೆಲ್ಲ ಇವತ್ತು ನೋಡೇ ಇರ್ತೀರ, ಅದೇ ತಮ್ಮಲ್ಲಿ ಪ್ರಕಾರ ಇವತ್ತು ರೂಟೇನೆಲ್ಲ ಇರುತ್ತೆ. ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ, ಹೆಂಗಿರುತ್ತೆ, ಏನು ಕತೆ, ಎಷ್ಟೊಂದು ಕ್ರೌಡ್ ಇರುತ್ತೆ, ಎಲ್ಲನೂ ನೋಡಬೇಕು ಅಂತ ನನಗೂ ಕೂಡ ಆಸೆ ಇದೆ. ನಾನು ತುಂಬ ಸರಿ ಅಂದ್ಕೊಂಡಿದ್ದೆ ಮೀಟ್ ಮಾಡಬೇಕು ಮೀಟ್ ಮಾಡಬೇಕು ಅಂತ. ಬಟ್ ನಾವೇನು ಅಷ್ಟೊಂದು ದೊಡ್ಡ ಯೂಟ್ಯೂಬರ್ ಏನಲ್ಲ ಬಿಡಿ, ಚಿಕ್ಕ ಯೂಟ್ಯೂಬರ್. ಇವಾಗ ಇವಾಗ ನಮ್ಮದು ಜರ್ನಿ ಸ್ಟಾರ್ಟ್ ಆಗಿದೆ. ನಮ್ಮವ್ರ ಪಕ್ಕ ಹೋಗಿ ನಿಂತ್ಕೊಂಡ್ರು ನಮ್ಮನ್ನ ಕ್ಯಾರೆ ಅನ್ನೋಂಗಿರಲ್ಲ. ನೋಡೋಣ, ಹೋಗೋಣ, ನೋಡೋಣ ಅಲ್ಲಿ ಯಾವ ರೀತಿ ಕ್ರೌಡ್ ಎಲ್ಲ ಇರುತ್ತೆ. ಇವನು ರಸ್ತೆಲೇ ಮಲ್ಕೊಂಡವನೆ, ನೋಡ್ಬಿಟ್ಟು ಇದು ಮಾಡೋಣ. ಓಕೆ, ಮತ್ತೆ ಸಿಗೋಣ. ಮಳೆ ಬರುತ್ತೆ, ವೆದರ್ ಎಲ್ಲ ಚೆನ್ನಾಗಿದೆ, ಮಳೆ ಬರುತ್ತೆ ಅಂತ ಏನು ಗೊತ್ತಿಲ್ಲ ಕರೆಕ್ಟಾಗಿ. ಬಟ್ಟೆ ನಿನ್ನೆ ತೊಳ್ದಾಕಿದೆ ಆ್ಯಕ್ಚುಲಿ, ಎಲ್ಲ ಫುಲ್ಲು ಮಳೆಯಲ್ಲೆಲ್ಲ ಒದ್ದೆ ಆಗಿ ಅದು ಡ್ರೈ ಆಗೋಕ್ಕೆ ಕನಿಷ್ಠ ಪಕ್ಷ ಒಂದು ತುಂಬ ಟೈಮ್ ಹಿಡೀತು ಅದು ಡ್ರೈ ಆಗೋಕ್ಕೆ. ನಿಜವಾಗ್ಲೂ ನಾನಿವಾಗ ಸರ್ವಿಸ್ ರೋಡಲ್ಲಿ ಹೋಗ್ತಿದ್ದೀನಿ. ಏನಕ್ಕಂತಂದರೆ ಗಾಡೀಲಿ ಫ್ಯೂಲ್ ಇಲ್ಲ, ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಸ್ಟಾರ್ಟ್ ಆಗಬೇಕು. ವಿಂಡ್ ಜಾಸ್ತಿ ಬರ್ತಿದೆ. ನಾನು ವೈಸರ್ನ ಓಪನ್ ಮಾಡಿ ಇವಾಗ ಬ್ಲಾಕ್ ಮಾಡ್ತಿದ್ದೀನಿ. ಮುಂದೆ ಒಂದು ಪೆಟ್ರೋಲ್ ಬಂಕ್ ಸಿಗುತ್ತೆ, ಅಲ್ಲಿ ಫ್ಯೂಲ್ ಹಾಕ್ಸೋದು ಬೇಕಾ ಬೇಡವಾ ಅಂತ ನಂಗೆ ಗೊತ್ತಿಲ್ಲ. ಯಾಕಂದರೆ ಲಾಸ್ಟ್ ಟೈಮು ಸ್ಕ್ಯಾಮ್ ನಡೀತು, ಅದ್ರ ಬಗ್ಗೆ ನಿಮ್ಗೊಂದು ವೀಡಿಯೋ ಮಾಡ್ತೀನಿ ಸಾಧ್ಯ ಆದರೆ. ಯಾಕಂತಂದರೆ ಅವತ್ತು ಗಾಡೀಲಿ ಫ್ಯೂಲ್ ಫುಲ್ ಕಡಿಮೆ ಇತ್ತು ನಂದು. ನಾನು ಟೂ ಹಂಡ್ರೆಡ್ ರುಪೀಸ್ ಫ್ಯೂಲ್ ಹಾಕ್ಸಿದ್ದೀನಿ. ಹಿಂಗೆ ಗನ್ ಇಟ್ಟರು, ಹಿಂಗೆ ತೆಗೆದ್ರು, ಆಗಲೇ ಟೂ ಹಂಡ್ರೆಡ್ ರುಪೀಸ್. ನಿಜವಾಗ್ಲೂ ಸೈಕು. ಬೇರೆಯವ್ರು ಬಂದಿದ್ರು ಅದೇ ಪ್ಲೇಸಲ್ಲಿ, ಬಾಟ್ಲಿಗೆ ಹಾಕ್ಸ್ತೀರಿ, ಬಾಟ್ಲಿಗೆ ಹಾಕಿ ಅಂತ ಹೇಳಿದ್ರು. ಬಾಟ್ಲಿಗೆ ಹಾಕಲ್ಲ ನಾವು, ಹಾಕಲ್ಲ ಅಂತ ಹೇಳಿದ್ರು. ಖಂಡಿತವಾಗಿ ಈ ಥರ ಬಾಟ್ಲಿಗೆ ಹಾಕಲ್ಲ ಅಂತಂದರೆ ಸ್ಕ್ಯಾಮ್ ಅದು. ಅವ್ರು ಹೇಳಿದ್ರು ಏನಕ್ಕೆ, ನಾನು ಕೇಳಿದೆ ಅಲ್ಲೇ ಸ್ಪಾಟಲ್ಲಿ, ಬಾಟ್ಲಿಗೆ ಏನಕ್ಕೆ ಫ್ಯೂಲ್ ಹಾಕಲ್ಲ ನೀವು ಅಂತ. ಇಲ್ಲ, ಪೊಲೀಸರು ಹೇಳಿದ್ದಾರೆ ನಾವು ಬಾಟ್ಲಿಗೆ ಫ್ಯೂಲ್ ಹಾಕಂಗಿಲ್ಲ ಅಂತ. ನಾನು ಅವಾಗ ಕೇಳಿದ ಒಂದೇ ಮಾತು, ಯಾವ ಯಾರು ಕೂಡ ಹಂಗೇನು ರೂಲ್ಸ್ ರೆಗ್ಯುಲೇಷನ್ಸ್ ಮಾಡಿರಲ್ಲ ಹೊಸ್ದಾಗಿ. ಇವಾಗ ಗಾಡಿ ಎಲ್ಲಾದರೂ ಹಾಳಾಗಿರುತ್ತೆ, ಆ ಟೈಮಲ್ಲೆಲ್ಲ ಹೆಂಗೆ ಮಾಡಬೇಕು ಅಂತ.
ಸಿಕ್ಕಿ ಸರ್ಪ್ರೈಸ್ ಆಗ್ತಿದ್ದಾರೆ ಅವ್ರು ನೋಡ್ಬಿಟ್ಟು. ಸರ್ಪ್ರೈಸ್. ತುಂಬ ಹೆಲ್ಮೆಟ್ ಇಲ್ಲ ಪಾಪ, ಹೆಲ್ಮೆಟ್ ಎಲ್ಲ ಹಾಕೊಂಡು ಹೋಗ್ಬೇಕು. ಹಿಂಗೆಲ್ಲ ಹೋಗೋಕೆ ಹೋಗ್ಬೇಡಿ. ಸೀರಿಯಸ್ಲಿ ಸೇಫ್ಟಿ ಅನ್ನೋದು ಮೇಂಟೈನ್ ಮಾಡಿ. ಯಾಕಂದ್ರೆ ನಮ್ಮ ಲೈಫಲ್ಲಿ ಒಂದು ದೊಡ್ಡ ಅನಾಹುತನೇ ನಡೆದಿದೆ, ಅದು ಯಾರಿಗೂ ರಿಪೀಟ್ ಆಗಬಾರ್ದು ಅಂತ ಬೇಡ್ಕೋತೀನಿ. ಆ ರೀಸನ್ಗೆ ಹೆಲ್ಮೆಟ್ ಇರು ಹಾಕಿ ಹೋಗಬೇಕು, ಹೋದ್ರೇ ಚಂದ. ಹೆಲ್ಮೆಟ್ ಇಲ್ದೇ ಅಷ್ಟು ಸೇಫ್ಟಿ ಅಲ್ಲ. ನೀವೇನೇ ಹೇಳಿ, ಹೆಲ್ಮೆಟ್ ಇಲ್ದೇ ಹೋಗ್ತೀರಂದರೆ ನಾನು ಟೆನ್ಗೆ ಮೈನಸ್ ನೈನ್ ಕೊಡ್ತೀನಿ. ಅಷ್ಟು ಸೇಫ್ನೂ ಅಲ್ಲ ಅದು ಹೆಲ್ಮೆಟ್ ಇಲ್ದೇ ಓಡಾಡೋದು. ನೀವು ಚೆನ್ನಾಗೇ ಓಡಿಸ್ತೀರ ಹೆಲ್ಮೆಟ್ ಇಲ್ದೇನೂ ಪರವಾಗಿಲ್ಲ, ಹೋಪ್ ಒಪ್ಕೋತೀನಿ. ಬಟ್ ಅಪೋಸಿಟ್ ಪರ್ಸನ್ ಬರೋ ಪರ್ಸನ್ ಹಿಂಗೆ ಇರ್ತಾನೋ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅದು ಮೇನ್ ಮ್ಯಾಟ್ರ್ ಆಗೋದಿಲ್ಲಿ. ನೋಡಿಲ್ಲಿ ಅಜ್ಜ ಅಜ್ಜಿ ಆದ್ರೂ ಚೆನ್ನಾಗಿ ಹೆಲ್ಮೆಟ್ ಹಾಕೊಂಡು ಹೋಗ್ತಾರೆ. ಮೇನ್ ಇದು ಇಂಪಾರ್ಟೆಂಟ್. ನಮ್ಮ ಸೇಫ್ಟಿನ ನಾವೇ ಕಾಪಾಡ್ಕೋಬೇಕು, ಯಾರು ಕೊಡಲ್ಲ ನಮ್ಮ ಸೇಫ್ಟಿನ. ನಮ್ಮ ಬಗ್ಗೆ ನಾವೇ ಕೇರ್ ತೊಗೋಬೇಕು, ನಾವೆಲ್ಲ ಇದು ಮಾಡ್ಕೋಬೇಕು ಅಷ್ಟೇ. ಮುಂದೆ ಫ್ಯೂಲ್ ಬಂಕ್ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ ಎಕ್ಸಾಕ್ಟ್ಲಿ, ನೋಡೋಣ. ಮುಂದೆ ಫ್ಯೂಲ್ ಬಂಕ್ ಇದ್ರೆ ಫ್ಯೂಲ್ ಹಾಕ್ಸ್ಕೊಂಡು ಜಾಗ ಖಾಲಿ ಮಾಡೋಣ. ಓಕೆ, ಮತ್ತೆ ಪೆಟ್ರೋಲ್ ಬಂಕ್ದಲ್ಲಿ ಸಿಗ್ತೀನಿ, ಬಾಯ್.
ಸಿಕ್ತಾ?
ಹಾಂ, ಹಾಕಿ ಹಾಕಿ.
English bus. ಆಯ್ತಾ? ಏನು
ಓಕೆ, ಪೇಮೆಂಟ್ ಆಗಿದೆ, ತೋರಿಸ್ತೀನಿ ಬೇಕಿದ್ರೆ
ತೋರಿಸ್ಬಿಡು ಅವಾಗ ಆಯ್ತಣ್ಣ ಅಂತ.
ತೋರಿಸ್ತೀನಿ ರೀ. ಯಾಕೆ? ಓ, ಟಿ ವಿ ಎಸ್ ಸ್ಕೂಟಿನ ನೋಡ್ರಿ, ಬೇರೆ ಏನೆಲ್ಲ ನೋಡೋಕೆ ಹೋಗ್ಬೇಡ್ರಿ. ಸ್ಕೂಟಿ ಮಾತ್ರ ನೋಡಿ, ಸ್ಕೂಟಿ ಮಾತ್ರ ನೋಡಿ. ಬೇರೆ ನೋಡಿದ್ರೆ ಕಣ್ಣು ಹೋಗ್ಬಿಡ್ತವೆ. ದೇವರು ದೇವ್ರು ಕಣ್ಣು ಕೊಟ್ಟಿರೋದು ಒಳ್ಳೇದು ಮಾತ್ರ ನೋಡೋಕೆ, ಒಳ್ಳೇದೇ. ಇಲ್ಲಿ ಕೂಡ ತುಂಬ ಟ್ರಾಫಿಕ್ ಇದೆ. ಟ್ರಾಫಿಕಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಟ್ರಾಫಿಕ್ ಎಲ್ಲ ಕ್ಲಿಯರ್ ಆಗ್ತೈತೆ. ಬೆಂಗಳೂರಲ್ಲಿ ಕಾಕ್ರೋಚ್ ಕಾಕ್ರೋಚ್ಗಳು ಜಾಸ್ತಿ ಆಗ್ಬಿಟ್ಟವೆ. ಕಾಕ್ರೋಚ್ ಕಾಕ್ರೋಚ್ ಅಂದ್ರೆ ಏನು ಹೇಳಿ ಕಾಮೆಂಟ್ ಹಾಕಿ, ನಿಮಗೆ ಗೊತ್ತಾಗಿರೋದೆ ಕಾಕ್ರೋಚ್ ಅಂತಂದರೆ. ಯಾಕಂದರೆ ಮನೆ ತುಂಬ ಕಾಕ್ರೋಚ್ಗಳು ಓಡಾಡ್ದಂಗೆ ಬೆಂಗಳೂರು ತುಂಬ ಕಾಕ್ರೋಚ್ಗಳು ಓಡಾಡ್ತವೆ. ಆಲ್ರೆಡಿ ಗೊತ್ತಾಗಿರುತ್ತೆ ಕಾಕ್ರೋಚ್ ಅಂದರೆ.
ನಿಜವಾಗ್ಲೂ ತುಂಬ ಇದ್ದಾವೆ ಕಾಕ್ರೋಚ್ಗಳು. I mean ಅದೇ ನನ್ನ ಮುಂದೆ ಇರೋ ಚೆನ್ನಾಗಿರ್ತವೆ. ಹೆಂಗ್ ಓಡಾಡ್ತಾವ ಅಂತಂದ್ರೆ ಮನೆ ತುಂಬ ಹೆಂಗ್ ಓಡಾಡ್ತವೆ ಹಂಗೆ ಓಡಾಡ್ತವೆ ರಸ್ತೆಲಿ. I mean ಹಂಗೆ ಓಡಿಸ್ತವ್ರೆ ಅಂತ ಅರ್ಥ. ಯಾವ ಮೂಲೆಯಿಂದ ಯಾವ ಮೂಲೆಗೆ ಜಂಪ್ ಆಗ್ತಾರೋ ಅಂತಲೂ ಹೇಳಕ್ಕೆ it unpredictable guys, unpredictable. Skoda ನೋಡಿ, ಆಗಲೇ ನಂದು ನೋಡಿ ಇಷ್ಟು ಇಷ್ಟು ಸಂದಿಲ್ಲಿ ಗ್ಯಾಪಲ್ಲಿ ನುಗ್ಗಿಸ್ತಾನೆ ಇವಾಗ ಅಂಕಲು. ಅವರು ರೈಟ್ ಬಂದರು, ಇಲ್ಲಾಂದ್ರೆ ನುಗ್ಸವ್ರೆ. ಹಾಂ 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 ಅದು ಅದು ನೋಡಿ, ಗ್ಯಾಪ್ ಸಿಕ್ಕಲ್ಲೆಲ್ಲ ನುಗ್ಗಿಸ್ತಾನೆ ಇರಬೇಕು, ಹೋಗ್ತಾನೆ ಇರಬೇಕು ಅಷ್ಟೇ. ಸಿಗ್ನಲ್ ಬಿದ್ದಿತ್ತು, ಆದರೂ ಓಡ್ ಬಂದ್ಬಿಟ್ಟೆ. ಯಾಕಂದರೆ ಸಿಗ್ನಲಲ್ಲೇ ನಾನು ಮಧ್ಯದಲ್ಲಿ ನಿಂತಿದ್ದೆ, ಅದಕ್ಕೆ. ಹೋಗುತ್ತಾ ಗಾಡಿ? ಹೋಗಲ್ಲ. ಹೆಂಗೆ ಹೋಗುತ್ತೆ ಹೇಳಿ? ರೈಟ್ ಸೈಡ್ ಒಂದು ಕಾರು, ಲೆಫ್ಟ್ ಸೈಡ್ಗೆ ಒಂದು ಕಾರು, ಗೇರ್ ಡೌನ್ ಮಾಡಬೇಕು. ಬೆಂಗಳೂರಲ್ಲಿ ತುಂಬ ಹಿಂಸೆ ಆಗೋದಂತಂದರೆ ಟ್ರಾಫಿಕ್ಕು, ಇನ್ನೊಂದು ಮಳೆ ಆದರೆ ಸಖತ್ತಾಗಿ ಗಲೀಜಾಗುತ್ತೆ. ಕೆಲವೊಂದು ಏರಿಯಾಗಳು ತುಂಬ ಚೆನ್ನಾಗಿದ್ದಾವೆ, ಇನ್ನೊಂದು ಕೆಲವೊಂದು ಏರಿಯಾಗಳು ಮಳೆ ಆದರೆ ಯಾಕಪ್ಪ ಮಳೆ ಆಗುತ್ತೋ ಅನ್ನೋ ಫೀಲ್ ಬರುತ್ತೆ, ಹಂಗಿದ್ದಾವೆ. ಇದು ಕತೆ. ಟ್ರಾಫಿಕ್ ಕ್ಲಿಯರ್ ಆಗುತ್ತೆ. ಮಂಡಕ್ಕಿ ನಮ್ಮ ಕಡೆ ಎಲ್ಲ ಮನೇಲಿ ನಮ್ಮ ಮಮ್ಮಿ ಎಲ್ಲ ಮಾಡಿಕೊಡ್ತಾರೆ, ಸಖತ್ತಾಗಿರುತ್ತೆ. ನಮ್ಮ ಅಕ್ಕ ಮಾಡ್ತಾಳೆ. ಮನೆಯಿಂದ ಊಟ ಎಲ್ಲ ತರಿಸ್ತಿದ್ದೀನಿ ಸ್ವಲ್ಪ ಟೇಸ್ಟಿಗೆ. ನಮ್ಮ ಭಾವ ಹಿಡ್ಕೊ ಬರ್ತಾವ್ರೆ. ಇನ್ನೂ ಸ್ವಲ್ಪ ಆದರೆ ಇನ್ನೂ ಒಂದು ಕಿಲೋಮೀಟ್ರ್, ಇನ್ನೂ ಒನ್ ಪಾಯಿಂಟ್ ಏಯ್ಟ್ ಕಿಲೋಮೀಟ್ರ್ ಇದೆ, ಹೋಗ್ಬಿಟ್ರೆ ಮುಗಿಯುತ್ತೆ.
ಅದೇ ಚಾನಲ್ ನೇಮ್ ನೋಡಬೇಕು ಅದಕ್ಕೆ.
ಹಾಂ, Daya Bhovi.
Channel name Bhovi, B H O V I.
Yes yes subscribers, new subscribers.
ಹಾಗೆ
ಅವನೇ ಹೇಳ್ತಾ ಇದ್ದಾನೆ, ಇವಾಗ ಸ್ಟಾರ್ಟ್ ಮಾಡಿದ್ದಾನೆ.
ನಂದು ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕ.
ಉತ್ತರ ಕರ್ನಾಟಕನ?
ಹಾ,
ನಾವು ಇಲ್ಲೇ ಲೋಕಲ್.
ಹೆಲ್ಮೆಟ್ ಹಾಕಿಲ್ವಾ?
ಏನ್ ಪರವಾಗಿಲ್ಲ, ಇಲ್ಲಿ ಡೈಲಿ ಹೋಗೋದು ಬರೋದು.
ನಾನು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದೆ. ತುಂಬಾ ಕ್ರೇಜ್ ಇದೆ ಅಲ್ಲ ಅವ್ರಿಗೆ.
ಹಾ,
ಬೇಕಂತೆ ತೋರಿಸ್ತದೆ. ಇಂಡಿಕೇಟರ್ ಹಾಕೋಣ, ಆ ಕಡೆ ಈ ಕಡೆ ನೋಡೋಣ, ಹೋಗ್ಬಿಡೋದು. ಇವ್ರದ ಗ್ರೇಟು, ಹೆಲ್ಮೆಟ್ ಇಲ್ದೇನೆ ರಬ್ಬ ರಬ್ಬ ಹಂಗೆ ನುಗ್ತಾವ್ರಪ್ಪ. ನಮ್ದೇನಿಲ್ಲ, ಇನ್ನು ಟೂ ಫಿಫ್ಟಿ ಮೀಟ್ರ್. ಓ, ಇಲ್ಲೇ ಅನ್ಸುತ್ತೆ. ತುಂಬ ದೊಡ್ಡ ಗ್ರೌಂಡೇ. ಒಳಗಡೆ ಬೈಕ್ ಹೋಗ್ಲಿಕ್ಕೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ. ತುಂಬ ರಶ್ ಇದೆ. ಆಲ್ರೆಡಿ ಬಂದಾಯಿತು. ಹಾಂ,
ಫೋಟೋ ತೆಗಿತಾ ಇದ್ದಾನೆ ಅವನು.
ಎಲ್ಲ ಎಲ್ಲ ಹಾಕ್ಬೇಕು ಗಾಡಿನ?
ನೋಡ್ಬೇಕು.
ಹಾಂ, ಓ ಬಂದಿದ್ದಾರಾ?
Let's go guys. ನೋಡಿದ್ರಲ್ಲ, ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು, ಫಸ್ಟ್ ಟೈಮ್ ಇಲ್ಲೇ ನೋಡಿದ್ದು. ಬಾಯ್ ಬಾಯ್. ಹೋಗೋದು ಮತ್ತೇನಿದೆ, ಯಾವ ದಾರಿ ಬರುತ್ತೋ ಗೊತ್ತಿಲ್ಲ. ಚೆನ್ನಾಗಿತ್ತು. ಸೈಕ್ ಜನ ಮಾತ್ರ ತುಂಬ ಇದ್ದಾರೆ. ನೋಡೋಣ, ಯೂಟ್ಯೂಬ್ ನೋಡ್ಕೊಂಡು ಹೋದ್ರು ಹೋಗ್ಬಿಡೋಣ. ಚೆನ್ನಾಗಿದೆ ಇದೆ, ಇಲ್ಲೇ ಇದೆ ನೋಡ. ಶ್ರೀ ಬೆಂಗಳೂರು ಮಹಾನಗರ ಪಾಲಿಕೆ ಪರಮಶ್ರೀ ಇದೆ, ಬಾಲ್ ಗಂಗಾಧರ್ ತಿಲಕ್. ನೋಡು.